Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಆತ್ಮದರ್ಶನ, ಶರೀರ ಭಾವ, ಆತ್ಮಭಾವ, ದುಃಖದ ಬೇರು, ಮುಕ್ತಿಯ ದಾರಿ. ಕ್ಲಾಸಿನ ಗುರಿ: ಶರೀರ ಭಾವವನ್ನು ಸ್ಪಷ್ಟವಾಗಿ ಗುರುತಿಸುವುದು, ಆತ್ಮಭಾವದ ನಿಜವಾದ ಅನುಭವ ಪಡೆಯುವುದು, ದಿನನಿತ್ಯದಲ್ಲಿ ಆತ್ಮಭಾವವನ್ನು ಅಭ್ಯಾಸ ಮಾಡುವುದು. ಶರೀರ ಭಾವ ಎಂದರೇನು? ಶರೀರ ಭಾವ ಎಂದರೆ ನಾನು ಈ ದೇಹ ಎಂಬ ಅಚೇತನ ನಂಬಿಕೆ. ಶರೀರ ಭಾವದ ಲಕ್ಷಣಗಳು: ನಾನು ಈ ಹೆಸರು, ನಾನು ಈ ರೂಪ, ನಾನು ಈ ಸ್ಥಾನ ಸಂಬಂಧ, ನನ್ನದು, ನಿನ್ನದು. ಮುರಳಿಯ ವಾಕ್ಯ: ಶರೀರಾಭಿಮಾನವೇ ಎಲ್ಲ ವಿಕಾರಗಳ ಬೇರು. ಶರೀರ ಭಾವದಿಂದ ಏನು ಹುಟ್ಟುತ್ತದೆ? ಶರೀರ ಭಾವ ಇದ್ದರೆ ಸಹಜವಾಗಿ ಬರುತ್ತದೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ. ಇವೆಲ್ಲವೂ ಆತ್ಮದ ಸ್ವಭಾವವಲ್ಲ, ಇವೆಲ್ಲವೂ ಶರೀರ ಭಾವದ ಫಲ. ಜ್ಞಾನದ ಕ್ಲಾರಿಟಿ: ಶರೀರ ಭಾವ ಬಂಧನ, ಆತ್ಮಭಾವ ಮುಕ್ತಿ. ಆತ್ಮಭಾವ ಎಂದರೇನು? ಆತ್ಮಭಾವ ಎಂದರೆ ನಾನು ಆತ್ಮ ಎಂಬ ಸ್ಥಿರ ಅನುಭವ.
ಶರೀರ ಭಾವ ಆತ್ಮ ಭಾವ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಇಲ್ಲ.
ಆತ್ಮಭಾವದ ಲಕ್ಷಣಗಳು: ಶಾಂತಿ,
ಭಯ, ನಿರ್ಭಯತೆ, ಬಂಧನ, ಸ್ವಾತಂತ್ರ್ಯ, ಗೊಂದಲ, ಸ್ಪಷ್ಟತೆ, ದುಃಖ, ಶಾಂತಿ.
ಸ್ಥಿರತೆ,
ಅನುಭವಾತ್ಮಕ ಯೋಗ, ಭಾವ ಬದಲಾವಣೆ ಯೋಗ,
ಹಗುರತೆ ಅಥವಾ ಲಘುತ್ವ, ಸಹನೆ.
ಗಮನ. ನಿಶ್ಶಬ್ದವಾಗಿ ಕುಳಿತುಕೊಂಡು ಇತ್ತೀಚಿನ ಒಂದು ಘಟನೆ ನೆನಪಿಸಿಕೊಳ್ಳಿ.
ಮುರಳಿಯ ಮಾತು. ಆತ್ಮ ಅಭಿಮಾನಿಗಳಾಗಿರಿ.
ಅಲ್ಲಿ ಮನಸ್ಸು ಅಶಾಂತವಾಯಿತೇ?
ಶರೀರ ಭಾವ ಮತ್ತು ಆತ್ಮಭಾವ ಸ್ಪಷ್ಟ ವ್ಯತ್ಯಾಸ.
ಶರೀರ ಭಾವ ಗುರುತಿಸುವುದು. ಒಳಗಿಂದ ಕೇಳಿಕೊಳ್ಳಿ, ನಾ ಅಲ್ಲಿ ನಾನು ಶರೀರ ಭಾವದಲ್ಲಿದ್ದೇನಾ? ಕೇವಲ ಗಮನಿಸಿ, ದೋಷಾರೋಪಣೆ ಬೇಡ. ಆತ್ಮಸ್ಮೃತಿ. ಇದೀಗ ಮೃದುವಾಗಿ ಹೇಳಿ, ನಾನು ಈ ಶರೀರವಲ್ಲ, ನಾನು ಆತ್ಮ. ಭ್ರುಕುಟಿಯ ಮಧ್ಯದಲ್ಲಿ ಬೆಳಕಿನ ಬಿಂದು ಎಂದು ಅನುಭವಿಸಿ. ಸ್ಥಿತಿ ಬದಲಾವಣೆ. ಆ ಘಟನೆಯನ್ನು ಮತ್ತೆ ನೆನಪಿಸಿ, ಆದರೆ ಈಗ ಆತ್ಮ ಭಾವದಲ್ಲಿ. ನೋಡಿ, ಭಾವ ಹೇಗೆ ಬದಲಾಗುತ್ತದೆ. ಸ್ಥಿರ ಅನುಭವ. ಆತ್ಮಭಾವದಲ್ಲೇ ನಿಶ್ಶಬ್ದ ಸ್ಥಿತಿ. ದಿನನಿತ್ಯದ ಪ್ರಾಕ್ಟೀಸ್. ಯಾರಾದರೂ ಕೆಟ್ಟ ಮಾತು, ನಾನು ಆತ್ಮ. ಅಹಂಕಾರ ಬಂದಾಗ ನಾನು ಆತ್ಮ. ಭಯ ಬಂದಾಗ ನಾನು ಆತ್ಮ.
ಪರಿಸ್ಥಿತಿ ಬದಲಾಗುತ್ತದೆ. ಓಂ ಶಾಂತಿ.
ಪ್ರತಿಕ್ರಿಯೆ ಬದಲು ಸ್ಥಿತಿ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.
ಸಾರ ಒನ್ ಲೈನ್. ಶರೀರ ಭಾವವೇ.